ಆತ್ಮೀಯರೇ, ಈ ದೀಪಾವಳಿ ಹಬ್ಬ ಬಂತು ಅಂದ ಕೂಡಲೇ ಮಾವನ ಮನೆಯಲ್ಲಿ ಅಳಿಯಂದಿರಿಗೆ ಮಾಡುವಂಥ ಒಂದು ಸನ್ಮಾನ ಅಥವಾ ಮಾವನ ಮನೆಯಲ್ಲಿ ಆ ಅಳಿಯನಿಗೆ ಸಿಗುವಂಥ ಹೊಸ ದೀಪಾವಳಿಯ ಸಡಗರ ಇದೆಲ್ಲ ಇದೆಯಲ್ಲ, ಒಂದು ರೀತಿ ಅದು ಅದ್ಭುತವಾದದ್ದು. ಈಗ ನಾವು ನೀವೆಲ್ಲ ಅನುಭವಿಸಿದ್ದೇವೆ. ಹಾಗೆಯೇ ನಮ್ಮ ಶಿಂಗಣ್ಣ ಕೂಡ ಒಂದು ಹೊಸ ದೀಪಾವಳಿಯ ಅನುಭವವನ್ನು ಬೇರೆ ರೀತಿಯಲ್ಲಿ ಪಡ್ಕೊಳ್ಬೇಕಾಯಿತು. ನಿಮಗೆ ಹೇಗೆ ಗೊತ್ತಲ್ಲ, ನಮ್ಮ ಶಿಂಗಣ್ಣ ಸ್ವಲ್ಪ ಪಾಪದವ. ಅವನೇನು ಮಾಡಿದ, ಮೊದಲ ದೀಪಾವಳಿಗೆ ಅತ್ತೆ ಮನೆಗೆ ಹೊರಟ. ಹೊರಡುವಾಗ ಅವನ ಅಪ್ಪ ಅಮ್ಮ ಎಲ್ಲ ಭಾಳ ಬುದ್ಧಿ ಹೇಳಿದರು, ನೋಡು ಮಗ, ನೀನು ಅಲ್ಲಿ ಅತ್ತೆ ಮನೆಯಲ್ಲಿ ನೀನು ಸ್ವಲ್ಪ ಗತ್ತಿನಿಂದ ಇರಬೇಕು, ಅಳಿಯನಿಗೆ ಒಂದು ಸಸಾರ ಆಗಬಾರ್ದು, ನೀನು ಅಳಿಯ ದೇವರು ಅನ್ನೋ ಹಾಗೆ ಇರಬೇಕು ಅಂದರು. ಇವನು ಯೋಚನೆ ಮಾಡಿದ, ಆಯಿತು ನಾನು ಹಾಗೆ ಇರ್ತೇನೆ, ಭಾಳ ನಾನು ನಿಮ್ಮ ಗೌರವಕ್ಕೆ ಚ್ಯುತಿ ತರುವುದಿಲ್ಲ ಅಂತೆಲ್ಲ ಆಶ್ವಾಸನೆ ಕೊಟ್ಟು ಅತ್ತೆ ಮನೆಗೆ ಬಂದ. ಅತ್ತೆ ಮನೆಗೆ ಬಂದವನು ಏನು ಮಾಡಿದ, ಅತ್ತೆ ಮನೆಗೆ ಬಂದ ಕೂಡಲೇ ಏನು ಉಪಚಾರವೋ ಉಪಚಾರ, ಅವಾಗೆಲ್ಲ ಹಾಗೆ ಅಲ್ವಾ, ರಾಜಮರ್ಯಾದೆ ಅಂತಾರಲ್ಲ, ಅದಕ್ಕೆ ಅಳಿಯ ದೇವರು ಅಂತಾರಲ್ಲ, ಆ ಅಳಿಯ ದೇವರನ್ನು ಮಾವ ಬಾವ ಬಾವಂದಿರು, ಯಾಕೆಂದರೆ 2-3 ಜನ ಅಣ್ಣ ತಮ್ಮಂದಿರವರು, ಬಾವಂದಿರು, ಹಾಗೆಯೇ ಅತ್ತೆ ಎಲ್ಲರೂ ಭಾಳ ಸಡಗರದಿಂದ ಸ್ವಾಗತಿಸಿದರು. ಗಂಡ ಹೆಂಡತಿ ಇಬ್ಬರು, ಶಿಂಗಣ್ಣ ಮತ್ತು ಶಿಂಗಣ್ಣನ ಹೆಂಡತಿ ಭಾಳ ಒಂದು ಖುಷಿಯಲ್ಲಿ ಮನೆ ಒಳಗೆ ಬಂದರು. ಮನೆ ಒಳಗೆ ಬಂದಾಯಿತು, ಎಲ್ಲ ಇದ್ದ ಕೈ ಕಾಲು ತೊಳಸಿ ಅಳಿಯ ದೇವ್ರನ್ನ ಒಳಗೆ ಕರ್ಕೊಂಡು ಹೋದರು ಮಾವ. ಸೊಸೆ ಮಗಳು ಕೂಡ ಭಾಳ ನಾಚಿಕೊಂಡು, ಯಾಕೆಂದರೆ ಹೊಸ ದೀಪಾವಳಿ ಅಲ್ವಾ, ಆದ್ದರಿಂದ ಮೊಟ್ಟ ಮೊದಲಿಗೆ ಗಂಡನ ಮನೆಯಿಂದ ಅಪ್ಪನ ಮನೆಗೆ ಬಂದಿದ್ದು. 6 ತಿಂಗಳಾಗಿತ್ತು ಮದುವೆಯಾಗಿ. ಸರಿ, ಅವಳು ಏನು ಮಾಡಿದ್ಲು, ಗಂಡನ ಜೊತೆ ಹಿಂದೆ ಮನೆ ಒಳಗೆ ಬಂದು, ಸರಿ ಬಂದಾಯಿತು. ಮನೆಯಲ್ಲಿ ಆ ದಿವಸ ಎಲ್ಲಿ ಸಡಗರವೋ ಸಡಗರ, ಎಲ್ಲರೂ ಏನು ಭಾವ ಮಾವಂದಿರ ಉಪಚಾರ ಮಾಡಿದರು, ಅತ್ತೆ ಮಾವ ಉಪಚಾರ ಮಾಡಿದರು. ಇದು ನರಕ ಚತುರ್ದಶಿಯ ದಿನ ಅಭ್ಯಂಜನ, ನಿಮಗೆ ಗೊತ್ತಿರ್ಬೋದು, ನರಕಾಸುರ, ಇವನ ನರಕಾಸುರನನ್ನು ಕೊಲ್ಲಲಿಕ್ಕೆ ಕೃಷ್ಣನಿಗೆ ಆಗದೇ ಇದ್ದಾಗ ಸತ್ಯಭಾಮೆ ಏನು ಮಾಡಿದ್ಲಂತೆ, ತಾನು ಸಹಕರಿಸಿ ಅಲ್ಲಿ ಅವನ ಯುದ್ಧದಲ್ಲಿ ಕೃಷ್ಣ ಗೆಲ್ಲುವ ಹಾಗೆ ಮಾಡಿದ್ದಂತೆ. ಆದ್ದರಿಂದ ನರಕ ಚತುರ್ದಶಿಯನ್ನು ಕೊಂದು ಬಂದಂತಹ ಈ ಕೃಷ್ಣನಿಗೆ ಸತ್ಯಭಾಮೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿದ್ಲಂತೆ. ಅದರ ನೆನಪಿಗೆ ನಮ್ಮಲ್ಲಿಯೂ ಕೂಡ ಏನು ಮಾಡೋದು, ಬೆಳಗಾಗುವ ಮೊದಲು, ಯಾಕೆಂದರೆ ನರಕನನ್ನು ಕೊಂದದ್ದು ರಾತ್ರಿ, ಅದರಿಂದ ಬೆಳಗಾಗುವ ಮೊದಲು ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡುವಂಥದ್ದು ಒಂದು ಸಂಪ್ರದಾಯ. ಅವನು ಇದು ಮಾಡಿದ್ದ ನೋವು, ಮೈಕೈ ನೋವನ್ನು ಕಳ್ಕೊಳ್ಳಿಕ್ಕೆ ಯುದ್ಧ ಮಾಡಿ ಇದು ಸುಸ್ತಾಗಿದ್ದಾನೆ, ಹಾಗಾಗಿ ಅವನಿಗೆ ಮಾಡಿದ್ದು ಹೌದು. ಆದರೆ ಈಗ ನಮ್ಮಲ್ಲಿ ಅದೊಂದು ಸಂಪ್ರದಾಯ ಆಗಿರೋದ್ರಿಂದ ಆ ರೀತಿಯಲ್ಲಾದರೂ ಕೂಡ ನಮ್ಮ ಭಾರತೀಯರು. ಆ ರೀತಿಯಲ್ಲಾದರೂ ಎಣ್ಣೆ ಸ್ನಾನ ಮಾಡುವ ಅಭ್ಯಾಸ ಇಟ್ಟುಕೊಳ್ಳಿ. ಏಕೆಂದರೆ ಎಣ್ಣೆ ಅಭ್ಯಂಜನ ಬಹಳ ಒಳ್ಳೆಯದು. ಎಣ್ಣೆ ಹೇಳ್ತಾರೆ ಹಿಂದೆಲ್ಲ, ನೆತ್ತಿ ಮತ್ತು ಅಂಗಾಲು ತಂಪಾಗಿರಬೇಕಾದ್ರೆ ಎಣ್ಣೆ ಹಚ್ಚಬೇಕು ಅಂತ. ಆ ರೀತಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸುವಂಥದ್ದು ಒಂದು ಸಂಪ್ರದಾಯ. ಸರಿ, ಎಣ್ಣೆ ಅರ್ಜನ ಆಯಿತು, ಎಣ್ಣೆ ಸ್ನಾನ ಆಯಿತು. ಒಳ್ಳೆ ಎಣ್ಣೆ ಸ್ನಾನ ಆದ ಕೂಡಲೇ ನಮ್ಮ ಇದರಲ್ಲೆಲ್ಲ ಘಟ್ಟದ ಮೇಲೆ ಚೀನಿಕಾಯಿ ಮುದ್ದೆ ಮಾಡೋದುಂಟು. ಆ ಚೀನಿಕಾಯಿ ಮುದ್ದೆ ಅಂದರೆ ನಮ್ಮಲ್ಲಿ ಸೌತ್ ಕೆನರಾದಲ್ಲಿ ಸೌತೆಕಾಯಿದು ಮುದ್ದೆ ಅಂತ ಮಾಡ್ತಾರೆ, ಇಡ್ಲಿ ಮಾಡ್ತಾರೆ. ಅದೇ ರೀತಿಯಲ್ಲಿ ಏನು ಮಾಡೋದು, ಚೀನಿಕಾಯಿ ಮುದ್ದೆ ಅಂತ ಅವತ್ತು ಆಗಲೇಬೇಕು ನರಕ ಚತುರ್ದಶಿಗೆ. ಸರಿ, ಚೀನಿಕಾಯಿ ಮುದ್ದೆಯನ್ನು ತಿಂದಾಯಿತು. ಎಲ್ಲ ಆದಮೇಲೆ ನಂತರ ಏನು ಮಾಡಿದರು, ಇದು ಮುಗೀತಲ್ಲ, ನರಕ ಚತುರ್ದಶಿ ಮುಗೀತು. ನರಕ ಚತುರ್ದಶಿ ಮುಗಿದ ಮೇಲೆ ಮಧ್ಯಾಹ್ನ ಒಳ್ಳೆ ನಿದ್ರೆ ಬಂತವನಿಗೆ. ಯಾರಿಗೆ? ಭೂರಿ ಭೋಜನ ಮಧ್ಯಾಹ್ನದ್ದು. ಯಾಕೆಂದರೆ ಅಳಿಯ ದೇವರು ಬಂದಾಗ ಸಾಮಾನ್ಯದ ಅಡುಗೆ ಮಾಡಲಿಕ್ಕೆ ಸಾಧ್ಯವಾ? ಒಳ್ಳೆ ಅಡುಗೆ ಮಾಡಿದರು ಅತ್ತೆ ನಾದಿನಿಯರು ಎಲ್ಲ ಸೇರಿ. ಇವರದ್ದು ಭೂರಿ ಭೋಜನ ಆಗಿ ಒಳ್ಳೆ ಊಟ ಆಯಿತು. ಮರುದಿನ ಬೆಳಗ್ಗೆ ದೀಪಾವಳಿ ಅಥವಾ ಗೋಪೂಜೆ ಎಲ್ಲ ಇತ್ತು. ಗೋಪೂಜೆಗೆ ದೋಸೆ ಮಾಡ್ತಾರೆ. ಸರಿ, ಗೋಪೂಜೆ ಅಂದರೆ ಅದೇ ಒಂದು ಸಂಭ್ರಮ ಸಂಭ್ರಮ ಎಲ್ಲ ಇದೆ. ದನಗಳಿಗೆಲ್ಲ ಸ್ನಾನ ಮಾಡಿಸಿ ಅವುಗಳಿಗೆ ಹಿಂದಿನ ದಿನದ ಸ್ನಾನ, ಆ ಸ್ನಾನ ಏಕೆಂದರೆ ನರಕ ಚತುರ್ದಶಿಯ ದಿನ ಅವ್ರು ಮಾತ್ರ ಸ್ನಾನ ಮಾಡೋದಲ್ಲ, ದನಗಳಿಗೂ ಕೂಡ ನಮ್ಮ ಮನೆಯ ಸದಸ್ಯ ಅನ್ನುವ ರೀತಿಯಲ್ಲಿ ಮಲೆನಾಡಿನಲ್ಲಿ ಜನ ದನಗಳನ್ನು ನೋಡ್ಕೊಳ್ತಾರೆ. ಆದ್ದರಿಂದ ಆ ದನಗಳಿಗೂ ಸ್ನಾನ ಮಾಡಿಸಿದ್ರು. ಆ ದನಗಳಿಗೆ ಮರುದಿನ ಪೂಜೆ ಮಾಡಿ ಏನು ಮಾಡೋದು, ಕುತ್ತಿಗೆಗೆ ಈ ಬುಗುರಿಕಾಯಿ ಅಂತ ಹೇಳ್ತಾರೆ, ಆ ಬುಗುರಿಕಾಯಿಯನ್ನು ಮತ್ತು ಎಲ್ಲ ಹೂಗಳನ್ನೆಲ್ಲ ತಂದು ಜೋಡಿಸಿ ಹಾರ ಹಾಕುವಂಥದ್ದು. ಆ ರೀತಿ ಮಾಡುವಂಥ ಒಂದು ಹಳ್ಳಿಗರ ವ್ಯವಸಾಯ ಮಾಡುವವರ ಒಂದು ಇದು ಏನು ಪೂಜಾ ಕ್ರಮ ಅಂತ ಹೇಳ್ಬೋದು ಅಥವಾ ಸಂಪ್ರದಾಯ ಅಂತ ಹೇಳ್ಬೋದು. ಆ ಸಂಪ್ರದಾಯದಂತೆ ಇದು ಮಾಡಿ ರಾತ್ರಿಯೆಲ್ಲ ದೀಪ ಇಡುವುದು. ಆ ದೀಪ ಇಡುವುದು ಕೂಡ ಇಲ್ಲಿ ಈಗ ನಾವೆಲ್ಲ ಇಡ್ತೇವಲ್ಲ ಇದರದ್ದು ದೀಪಗಳು, ದೊಡ್ಡ ದೊಡ್ಡ ಅದ್ಧೂರಿಯಲ್ಲಿ ಪಳಪಳಿಸುವಂತಹ ವಿದ್ಯುತ್ ದೀಪಗಳ ಅಲಂಕಾರ ಅಲ್ಲ. ಆಗ ಕಾಡಿನಲ್ಲಿ ಧೂಪದ ಮರ ಅಂತ ಒಂದು ಇದೆ. ಆ ಧೂಪದ ಮರದಲ್ಲಿ ಒಂದು ಮೇಣ ಸಿಗ್ತದೆ. ಆ ಮೇಣಕ್ಕೆ ರಾಳ ಅಂತಾರೆ. ಅಂಥ ಮೇಣವನ್ನು ತಂದು ಹುಡಿ ಮಾಡಿ, ಕುಟ್ಟಿ ಹುಡಿ ಮಾಡಿ, ಅದರ ಜೊತೆ ಇದು ಅಕ್ಕಿಯ ತೌಡನ್ನು ಮಿಕ್ಸ್ ಮಾಡಿ ಅದನ್ನು ಉಂಡೆ ಮಾಡ್ತಾರೆ. ಉಂಡೆ ಮಾಡಿ ಅದನ್ನು ದೀಪ ಇಡುವಂಥದ್ದು ಎಲ್ಲ ಕಡೆಗೆ, ಹಟ್ಟಿಗೆ ಮತ್ತು ದನದ ಹಟ್ಟಿ, ಆಮೇಲೆ ಇದರದ್ದು ಗದ್ದೆ, ಮತ್ತು ಭತ್ತದ ಗದ್ದೆ ಮಾತ್ರ ಅಲ್ಲ, ಅದರ ಜೊತೆ ಜೊತೆಗೆ ತೋಟ ಕೂಡ, ಅಡಿಕೆ ತೋಟ, ಹೀಗೆ ಎಲ್ಲ ತೋಟಗಳಿಗೆ, ಅಂಗಳಕ್ಕೆ, ತುಳಸಿ ಹತ್ರ ಎಲ್ಲ ದೀಪ ಇಡುವಂಥದ್ದು ಸಂಪ್ರದಾಯ.
ಇದರಲ್ಲಿ ಹೇಗಿಡೋದು, ದೀಪ ಆರಿ ಹೋಗುತ್ತಲ್ಲ, ಅದಕ್ಕೆ ಏನು ಮಾಡ್ತಾರೆ, ಒಂದು ಉದ್ದದ ಇದರ ಅಡಿಕೆ ಸಲಾಕಿ ತಗೊಂಡು ಅದರ ತುದಿಗೆ ಈ ರಾಳವನ್ನು ಬಿಸಿ ಮಾಡೋದು. ಬಿಸಿ ಮಾಡಿ ಅದಕ್ಕೆ ಏನು ಒಂದು ಇದರ ಹಾಗೆ ದೀವಟಿಗೆ ಹಾಗೆ ಮುದ್ದೆ, ಒಂದು ಮುದ್ದೆ ಈ ಬಾಳೆ ಮೂತಿ ಹೂವಿನ ಹಾಗೆ ಇರ್ತದೆ, ಅಂಥದ್ದನ್ನು ಮಾಡಿ ಏನು ಮಾಡ್ತಾಯಿದ್ರು, ಹತ್ತಿಸಿಡುವಂಥದ್ದು ಸಂಪ್ರದಾಯ. ಹತ್ತಿಸಿಡುವಾಗ ಏನು ಮಾಡಿ ಎಲ್ಲ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು. ಆಮೇಲೆ ಬಲೀಂದ್ರ ಪೂಜೆ. ಬಲೀಂದ್ರ ಪೂಜೆ ಅಂದರೆ ವಿಶೇಷ. ಅಲ್ಲಿ ಒಂದು ಮೇಡ್ದೇವರು ಅಂತ ಮಾಡ್ತಾರೆ. ಮೇಡ್ದೇವರು ಅಂದರೆ ಎಲ್ಲ ಈ ಇದು ವ್ಯವಸಾಯಕ್ಕೆ ಬಳಸುವಂತಹ, ಮನೆಯಲ್ಲಿ ಬಳಸುವಂಥ ಎಲ್ಲ ಆಯುಧಗಳು ಅಂತ ಹೇಳ್ತೀರ ಅಥವಾ ಸಲಕರಣೆಗಳು, ಸಾಧನಗಳು ಅಂತೀರಲ್ಲ, ಎಲ್ಲವೂ ಬಂತು. ಅದರಲ್ಲಿ ಒನಕೆ ಬಂತು, ಆಮೇಲೆ ಕಡಿಯುವಂಥ ಕಲ್ಲು, ಬೀಸುವ ಕಲ್ಲು, ಅದನ್ನು ತಂದಿಟ್ಟು, ಅಂದರೆ ಮನೆ ಬಳಸುವ ಎಲ್ಲ ಸಾಮಾನುಗಳನ್ನು ಒಂದು ಕಡೆ ಇಟ್ಟು, ಆ ಒಂದು ಬೀಸುವ ಕಲ್ಲಿದೆಯಲ್ಲ ಅದ್ರ ಮೇಲೆ ಒಂದು ಬಲೀಂದ್ರನ ಇಟ್ಟು ಪೂಜೆ ಮಾಡುವಂಥದ್ದು ಒಂದು ಸಂಪ್ರದಾಯ. ನೇಗಿಲು, ನೊಗ, ತಾರೆ ಎಲ್ಲ ಇಟ್ಟಿರ್ತಾರೆ, ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಸರಿ, ಮಧ್ಯಾಹ್ನ ಏನು ಹೋಳಿಗೆ ಪಾಯಸ ಊಟ. ಆ ಊಟ ಆಯಿತು. ಊಟದಲ್ಲಿ ಒಂದು ವಿಶೇಷವಾದಂಥ ಪಲ್ಯ ಮಾಡಿದರು. ಅದು ಕಳೀಲೆ ಪಲ್ಯ ಅಂತ. ಕಳೀಲೆ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ತುಳುವಿನಲ್ಲಿ ಕಣೀಲೆ ಅಂತಾರೆ. ಅಂದರೆ ಬಿದಿರಿನ ಅದರ ಒಂದು ಭ್ರೂಣಾವಸ್ಥೆ ಅಂತಲೂ ಹೇಳ್ಬೋದು. ಅದರ ಇದು ಮೃದುವಾದಂತಹ ಸಸಿ, ಸಣ್ಣ ಎಳೆಯ ಬಿದಿರು, ಅದನ್ನು ಕಡಿದು ತಂದು ಉಪ್ಪಿನಲ್ಲಿ ಹಾಕಿಟ್ಟಿರ್ತಾರೆ. ಎಲ್ಲ ತುಂಡು ಮಾಡಿ ಅದರದ್ದೆಲ್ಲ ಇದೆಲ್ಲ ತೆಗೆದು ಸಿಪ್ಪೆ ಎಲ್ಲ ಅದರದ್ದು ಪಲ್ಯ ಮಾಡಿದರು. ಇವನಿಗೆ ಯಾವತ್ತೂ ಕಳೀಲೆ ತಿಂದು ಗೊತ್ತಿಲ್ಲ, ಕಳೀಲೆ ಪಲ್ಯ ತಿಂದು ಗೊತ್ತೇ ಇಲ್ಲ. ಪಲ್ಯ ಅದು ಭಾರಿ ರುಚಿಯಾಯಿತು. ಮಧ್ಯಾಹ್ನ ಊಟ ಆಯಿತು. ಊಟ ಆಗಿ ಎಲ್ಲರೂ ಕೈ ತೊಳೆಯೋಕೆ ಹೋದಾಗ ಇವನು ಹೆಂಡತಿ ಹತ್ರ ಕೇಳಿದ, ಆಗ ತಿನ್ನಕ್ಕೆ ಹಾಕಿದ್ರಲ್ಲ ಪಲ್ಯ ಯಾವುದ್ರದ್ದು ಅಂತ. ಅವಳಿಗೆ ನಾಚಿಕೆ ಆಯಿತು, ಯಾಕೆಂದರೆ ಎಲ್ಲರೂ ಇದ್ದಾರೆ, ಆಚೆ ಈಚೆ ಎಲ್ಲ ಇದ್ದಾರೆ, ಅವರೆಲ್ಲರ ಎದುರಿನಲ್ಲಿ ಹೇಗೆ ಹೇಳೋದು. ಅದಕ್ಕೆ ಅವಳೇನು ಮಾಡಿದ್ಲು, ಅಲ್ಲಿ ಎದುರಿಗಿದ್ದಂಥ ತಟ್ಟಿ ತೋರಿಸಿದ್ಲು. ತಟ್ಟಿ ಅಂದರೆ ಅಡಿಕೆ ಒಣಗಲಿಕ್ಕೆ ಹಾಕುವಂಥ ಬಿದಿರಿನ ಒಂದು ಚಾಪೆ. ಅಡಿಕೆ ಕೊಯ್ಲು ಮುಗಿದ ಮೇಲೆ ಅದನ್ನೇನು ಮಾಡ್ತಾರೆ, ಹಾಸಿಗೆ ಸುತ್ತಿದ ಹಾಗೆ ಸುರುಳಿ ಸುತ್ತಿ ಅದನ್ನು ಕಟ್ಟಿ ಒಂದು ಮೂಲೆಯಲ್ಲಿ ಎಲ್ಲ ಜೋಡಿಸಿ ಇಟ್ಟಿರ್ತಾರೆ. ಅವಳು ಅದನ್ನು ತೋರಿಸಿದ್ಲು. ಅವಳೇನು ತಿಳ್ಕೊಂಡ್ಲು, ತನ್ನ ಗಂಡನಿಗೆ ಅದು ಬಿದಿರಿನಿಂದ ಮಾಡಿದಂಥ ಪದಾರ್ಥ ಕಳೀಲೆ ಅನ್ನೋದು ಅರ್ಥ ಆಗುತ್ತೆ ಅಂತ ತಿಳ್ಕೊಂಡ್ಲು. ಆದರೆ ಅವಳಷ್ಟು ಬುದ್ಧಿವಂತ ಅಲ್ಲ ಅವನು. ಆಯಿತು, ಎಲ್ಲ ಆಯಿತು, ಊಟ ಆಯಿತು, ಅವನು ಏನು ಹೇಳಲಿಲ್ಲ, ಮಲ್ಕೊಂಡ. ಮರುದಿನ ಬೆಳಿಗ್ಗೆ ನೋಡಿದರೆ ಅಳಿಯ ಇಲ್ಲ.
ಎಲ್ಲರಿಗೂ ಒಂದು ಕಂಗಾಲಾಯಿತು, ಎಂಥದ್ದಿದು, ಅಳಿಯ ಎಲ್ಲೋದ್ರು, ಅಳಿಯ ಎಲ್ಲೋದ್ರು, ಎಲ್ಲರೂ ಅಳಿಯ ಇಲ್ಲ, ಅಳಿಯ ಇಲ್ಲ ಅಂತ. ಅಷ್ಟೊತ್ತಿಗೆ ಇದ್ರ ಅವ್ರ ಮನೆಯಿಂದ ಏಳನೇ ಮನೆಯವರು ಏನು ಮಾಡಿದರು, ಅಲ್ಲಿ ಸುಬ್ಬೇಗೌಡರು ಅಂತಿದ್ದರು. ಆ ಸುಬ್ಬೇಗೌಡರ ಮಕ್ಕಳು ಅಳಿಯನನ್ನು ಬಿದಿರು ತಟ್ಟಿ ಸಮೇತ ಕರ್ಕೊಂಡು ಬಂದರು. ಇವರಿಗೆಲ್ಲ ಕಂಗಾಲಾಯಿತು ಮನೆಯವರಿಗೆ, ಇದೇನಿದು ಅಳಿಯ ಬಿದಿರು ತಟ್ಟಿದು ಇದನ್ನು ಕಟ್ಟನ್ನು ಹಿಡ್ಕೊಂಡು ಬರ್ತಾ ಇದ್ದಾರಲ್ಲ ಅಂತ. ಮನೆಗೆ ಬಂದ ಕೂಡಲೇ ಕೇಳಿದರು, ಅಯ್ಯೋ ಬಾವ, ಇದೆಂಥ ಕತೆ ಇದು, ಹಾಂ, ಯಾಕೆ ಹೀಗೆ ಮಾಡಿದ್ರಿ ಅಂತ. ಅವರೆಲ್ಲ ಬಂದವರೆಲ್ಲ ಹೇಳಿದರು, ನೋಡಿ ಸ್ವಾಮಿ, ನಿಮ್ಮನೆ ಬಿದಿರು ತಟ್ಟಿ ಕದ್ಕೊಂಡು ಹೋಗ್ತಾ ಇದ್ದರು ರಾತ್ರಿ, ಅವರನ್ನು ನಾವು ಹಿಡಿದು ರಾತ್ರಿ ನಮ್ಮ ಮನೆ ಕಂಬಕ್ಕೆ ಕಟ್ಟಿ ಹಾಕಿದ್ದು, ಈಗ ಅವ್ರನ್ನ ಕರ್ಕೊಂಡು ಬಂದಿದ್ದೇವೆ ಅಂತ. ಪಾಪ ಅಳಿಯನಿಗೆ ಈ ಥರ ಆಯ್ತಲ್ಲ ಅಂತ ಮಾವ ಭಾವಂದಿರು ಎಲ್ಲ ಅವಮಾನ ಪಡ್ಕೊಂಡ್ರೆ, ಹೆಂಡತಿಗಂತೂ ನಾಚಿಕೆ ಅವಮಾನ ತಡಿಲಿಕ್ಕೆ ಆಗದವಳು ಒಳಗೆ ಓಡಿ ಹೋದ್ಲು. ಇದು ಏನಾಗುತ್ತೆ, ಜ್ಞಾನ ಸ್ವಲ್ಪ ಕಡಿಮೆ ಇದ್ದರೆ, ಅಂದರೆ ದಡ್ರನ್ನೋದಿಲ್ಲ ನಾನು, ಯಾರೂ ದಡ್ರಿಲ್ಲ, ಆದರೆ ಇದು ಸಾಮಾನ್ಯ ಜ್ಞಾನ ಕಡಿಮೆ ಇರ್ತದೆ. ಸನ್ನೆ ಮಾಡಿ ತೋರಿಸಿದ್ದನ್ನು ಅವನೇನು ತಿಳ್ಕೊಂಡ್ಲು, ಹೆಂಡತಿ ತೋರಿಸಿದ್ದು ತಟ್ಟಿ, ಅದು ಬಿದಿರಿಂದು, ಅವಳು ಆ ಬಿದಿರಿನಿಂದ ಮಾಡಿದ ಕಳಿಲೆ ಅಂತ ಹೇಳ್ಬಹುದಿತ್ತು ಬಾಯಿ ಬಿಟ್ಟು, ಅವಳು ಹೇಳಲಿಲ್ಲ. ಆದ್ದರಿಂದಾಗಿ ಎಷ್ಟೆಲ್ಲ ರಾಣರಪ್ಪ ಆಯಿತು. ಆದ್ದರಿಂದ ಏನು ಹೇಳಿದರು ಮಕ್ಕಳು ಎಲ್ಲ ಸೇರಿ ಒಟ್ಟಾಗಿ ಹೇಳಿದರು, ಬಾವ ಬೇಜಾರು ಮಾಡಬೇಡಿ, ನೀವು ಹೋಗುವಾಗ ನಾವು ನಿಮಗೆ ಕಳಿಲೆಯ ಒಂದು ಗಂಟು ಕೊಡ್ತೇವೆ, ತಗೊಂಡೋಗಿ ಪಲ್ಯ ಮಾಡಿ ತಿನ್ನಿ, ಆದ್ದರಿಂದ ನೀವು ನಮ್ಮ ಹತ್ರ ಕೇಳಿದರೆ ನಾವು ನಿಮ್ಗೆ ಕೊಡ್ತಿರ್ಲಿಲ್ವಾ ಅಂತ ಹೇಳಿದರು. ಮೊದಲೇ ಶಿಂಗಣ್ಣನಿಗೆ ಅವಮಾನ ಆಗಿದೆ ಅವರು ಕಟ್ಟಿ ಹಾಕಿದ್ದು, ಈ ಅವಮಾನ ಬೇರೆ, ಹೆಂಡತಿ ಬೇರೆ ಸಿಟ್ಟು ಮಾಡಿಕೊಂಡು ಒಳಗೆ ಹೋದ್ಲು, ಎಂತ ಬೇಕಾದ್ರೆ ಆಗಲಿ ಅಂಥೇಳಿ ಅವನು ಸುಮ್ಮನೆ ನಿಂತ. ಮತ್ತು ಮರುದಿನ ಬೆಳಿಗ್ಗೆ ಇದೆಲ್ಲ ಆಯ್ತಲ್ಲ, ಮುಗೀತಲ್ಲ ಎಲ್ಲ ದೀಪಾವಳಿದು, ಮತ್ತು ಕಳಿಲೆ ಪಲ್ಯ ಎಲ್ಲ ಕತೆ ಮುಗೀತಲ್ಲ. ಮುಗಿದ ಮೇಲೆ ಅಳಿಯನ ಹಿಂದುಗಡೆ ಒಬ್ಬ ಗೆಳೆಯ ಏನು ಮಾಡಿದ, ಅವರ ಭಾವನೆಂಟ ಒಂದು ದೊಡ್ಡ ಗಂಟಿನಲ್ಲಿ ಕಳಿಲೆಯನ್ನು ತಗೊಂಡು ಹೋಗಿ ಬನ್ನಿ ಭಾವ ಅಕ್ಕ ಅಂತ ಕಳಿಸಿದ. ಹೆಂಡತಿ ಭಾರಿ ನಾಚಿಕೆಯಲ್ಲಿ ಗಂಡನ ಹಿಂದೆ ಹೊರಟ್ಲು. ಮತ್ತು ಎಲ್ಲರೂ ಕೈ ಮುಗಿದು ಹೋಗಿ ಬನ್ನಿ ನಮಸ್ಕಾರ ಅಂತ ಹೇಳಿದರು. ನಿಮಗೂ ನಮಸ್ಕಾರ ಕೇಳಿದ್ದಕ್ಕೆ.